Welcome back to Vidhya Shree's vlog. So ಇವತ್ತು ನಾನು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಆ್ಯಂಡ್ ಎಸ್, ಇವತ್ತು ಎರಡು ಕಡೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗ್ಬೇಕಾಗಿರುತ್ತೆ. ಸೊ ಅದನ್ನ ವ್ಲಾಗ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದೀನಿ ನಾನು. ಇವತ್ತು ಬಂದು ಹುಣ್ಣಿಮೆ ಆಗಿರುತ್ತೆ, ಕಾರ್ತಿಕ ಹುಣ್ಣಿಮೆ ಆಗಿರುತ್ತೆ. ಸೊ ಈ ವ್ಲಾಗ್ಸ್ನ ಸ್ವಲ್ಪ ಡಿಲೇ ಆಗಿ ಬರ್ತಾ ಇರುತ್ತೆ because of ಸ್ವಲ್ಪ ಟ್ರಾವೆಲಿಂಗ್ ಅದರದ್ದೆಲ್ಲದಿಂದ ಎಡಿಟಿಂಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಎಡಿಟಿಂಗ್ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿರ್ತೀನಿ, ಯಾಕಂದರೆ ಆ ಪ್ಲ್ಯಾನ್ ಇದೆಯಲ್ವಾ, ಸೊ ಹಾಗಾಗಿ. ಆ್ಯಂಡ್ ಇವತ್ತು ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ, ಮನೇಲಿ ಪೂಜೆ ಎಲ್ಲ ಮುಗಿಸಿ, ಮಾರಮ್ಮನ ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದಿದ್ದಾಗಿದೆ ಈಗ. ಸೊ ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಈಗ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗ್ಬೇಕಾಗಿದೆ. ಆ್ಯಂಡ್ ಒಬ್ಬರು ಇಬ್ಬರು ಕೂಡ ನಮ್ಮ ಮತ್ತೆ ಫ್ರೆಂಡ್ಸೇ ಇದ್ದಿದ್ದು. ಒಬ್ಬರನ್ನ ನೀವು ನೋಡಿರ್ತೀರ, ಇನ್ನೊಬ್ಬರನ್ನ <laughs> ನೋಡಿರಲ್ಲ. So for the first time ಅವ್ರ ಮನೆಗೆ ಕೂಡ ಹೋಗ್ತಾ ಇದ್ದೀವಿ. ಸೊ ಇವತ್ತು ಡೇ ಫುಲ್ ವ್ಲಾಗ್ನ ಮಾಡ್ತೀನಿ. So yes, let start the vlog. ಹೇಗಿರುತ್ತೆ ಡೇನಾ ಅಂತ ನೀವು ಕೂಡ ನೋಡಿ ಆ್ಯಂಡ್ ಎಂಜಾಯ್ ಮಾಡಿ.
ಬೆಳಗಿನ ತಿಂಡಿಗೆ ಚಿತ್ರಾನ್ನ ಮಾಡಿದರು. ಸೊ ಚಿತ್ರಾನ್ನ ತಿನ್ಕೊಂಡು ಈಗ ನಾನು ರೆಡಿಯಾಗಿ ಬಂದಿದ್ದೀನಿ ಆಲ್ರೆಡಿ. ಆ್ಯಂಡ್ ಅತ್ತೆ ರೆಡಿ ಆಗಬೇಕು. ಆ್ಯಂಡ್ ಇವತ್ತು ಪೂಜೆ ಕೂಡ ಮುಗಿಸ್ಬೇಕು. ಪೂಜೆ ಎಲ್ಲ ಮುಗಿಸಿ ತಿಂಡಿ ತಿಂದು ಈಗ ಹೊರಟಿದ್ದೀವಿ.
ರಂಗೋಲಿ ನೋಡಿ ಎಷ್ಟು ದೊಡ್ಡದಾಗಿ ಹಾಕಿದ್ದಾರೆ. ಸಾಕಮ್ಮತ್ತೆ ಬಂದಿರ್ತಾರಲ್ಲ ಅವರೇನೋ ಹಾಕೋರೇನೋ ರಂಗೋಲಿನ. ಹಾಂ, ಸೊ ಬನ್ನಿ ಒಳಗಡೆ ಹೋಗೋಣ. ಆವು ಆವು ರಂಗೋಲಿ ಟೈಮ್ ಆಗೋಗಿದೆ. ತುಳಸಿ ಗಿಡ.
ನಾವು ಬರೋಷ್ಟರಲ್ಲಿ ಆಲ್ರೆಡಿ ಸಂಕಲ್ಪ ಎಲ್ಲ ಶುರು ಆಗೋಗಿತ್ತು. ಆ್ಯಂಡ್ ಗೌರಮ್ಮ ಆಂಟಿ ಗೌರಮ್ಮ ಆಂಟಿ ಅವ್ರ ಯಜಮಾನ್ರು ಆ್ಯಂಡ್ ಊರ ಕಡೆಯಿಂದ ಒಂದು ಸ್ವಲ್ಪ ಜನ ಎಲ್ಲರೂ ಬಂದಿದ್ದರು. ಆ್ಯಕ್ಚುಲಿ ಹೇಳಬೇಕು ಅಂದರೆ ಗೌರಮ್ಮ ಆಂಟಿ ಮತ್ತು ಆಂಟಿ ಮತ್ತು ಸುಜಾತ ಆಂಟಿ ಎಲ್ಲ ರಿಲೇಷನ್ಸು. ಸೊ ಅವರೆಲ್ಲ ಬೇಗನೆ ಬಂದಿದ್ದರು. ಆ್ಯಂಡ್ ನಾವು ಲೇಟಾಗಿ ಹೋಗಿದ್ದು, ಅಂದರೆ ಲೇಟಲ್ಲ, ಇನ್ನೂ ಸಂಕಲ್ಪ ಮಾಡ್ಕೋತಾ ಇದ್ರು. ಆ್ಯಂಡ್ ಗೀತಾ ಆಂಟಿ ಕೂಡ ಬಂದಿದ್ದರು. ಇವ್ರು ಗೊತ್ತಿರುತ್ತೆ, ಪ್ರೆಸ್ಟೀಜಿಂದಲ್ಲಿ ಇದ್ದಾರಲ್ವ, ಸೊ ಅವರು ಅವರು ಕೂಡ ರಿಲೇಷನ್ ಆಗಬೇಕು ಪದ್ಮ ಆಂಟಿ ಅವ್ರಿಗೆ.
ಆ್ಯಂಡ್ ಇನ್ನು ಅಮ್ಮಾಯಿ ಆಂಟಿ ಬಂದು, ತುಳಸಿ ಆಂಟಿ, ಅಮ್ಮಾಯಿ ಆಂಟಿ ಯಾರೂ ಬರಲಿಲ್ಲ, ಇನ್ನೂ ಬರ್ತಾ ಇದ್ದಾರೆ. ಸೊ ಇನ್ನು ಪೂಜೆ ಈಗ ಶುರು ಆಗಿದೆ ಅಲ್ವಾ, ಸೊ ಎಲ್ಲ ಕತೆ ಓದೋ ಟೈಮ್ಗೆ ಎಲ್ಲರೂ ಬಂದು ಬರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಪೂಜೆ <coughs> ಈಗ ಸಾರಿ ಪೂಜೆನ ಶುರು ಮಾಡೋಣ. ಈಗ ಫಸ್ಟು ಮನೆಯಲ್ಲಿರೋ ವಿಗ್ರಹಗಳಿಗೆಲ್ಲನೂ ಅಭಿಷೇಕ ಮಾಡ್ತಾ ಇದ್ದಾರೆ. ಸೊ ಹಾಲು ಪಂಚಾಮೃತ ಅಭಿಷೇಕ ನಡೀತಾ ಇದೆ. ಸೊ ಬಿಲ್ವಪತ್ರೆ ಮಾತ್ರ ಸಕ್ಕತ್ತಾಗಿ ತಂದಿದ್ರು, ಊರಿಂದ ತಂದಿದ್ರೇನೋ ಇವರು, ಊರಿಂದ ತರಿಸಿದ್ರು ಬಿಲ್ವಪತ್ರೆನ. ಸೊ ಎಷ್ಟು ದೊಡ್ಡದಿತ್ತು ಅಂದರೆ ಒಂದಿಟ್ಟರೆ ಸಾಕು, ಅಷ್ಟು ದೊಡ್ಡದಾಗಿತ್ತು, ಚೆನ್ನಾಗಿತ್ತು. ಹಾಗೆ ಗಣಪತಿ ಪೂಜೆ ಮತ್ತು ನವಗ್ರಹ ಪೂಜೆ ಎಲ್ಲ ಮುಗ್ದಿದೆ. ಈಗ ಸಂಕಲ್ಪ ಮಾಡಿಸ್ಕೊತಿದ್ದಾರೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ. ಈಗ ಫಸ್ಟು ಆಂಟಿ ಅವರು ಬಂದು ವರ್ಷ ವರ್ಷನೂ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡ್ತಾರೆ, ಇಷ್ಟು ವರ್ಷ ಅಂತ ಏನಿಲ್ಲ. ಸೊ ಆ್ಯಕ್ಚುಲಿ ಅವ್ರ ಮಗಳು ಬಂದು ಕೆನಡಾದಲ್ಲಿರೋದು. ಸೊ ಅವ್ರಿಗಾಗಿ ಇವರು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸೋದು ಇಲ್ಲಿ. ಸೊ ಅವರಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಪ್ರತಿ ವರ್ಷನೂ ಸತ್ಯನಾರಾಯಣ ಸ್ವಾಮಿ ಪೂಜೆನ ಸಿಂಪಲಾಗಿ ಚೆನ್ನಾಗಿ ಮಾಡಿಸ್ತಾರೆ. ಆ್ಯಂಡ್ ಈಗ ಕುಂಕುಮಾರ್ಚನೆ ನಡೀತಾ ಇದೆ. ಸೊ ಐದು ಜನ ಮುತ್ತೈದರ ಕಡೆಯಿಂದ ಕುಂಕುಮಾರ್ಚನೆ ನಡೀತಾ ಇದೆ ಈಗ.
ದಲ್ಲಿ ಮುಕ್ತಿಯನ್ನು ಹೊಂದುವನೆಂಬುದಾಗಿ ನುಡಿದ ಭಗವದ್ವಾಕ್ಯವನ್ನು ಆಲಿಸಿ ನಾರದ ಮಹರ್ಷಿಯು, ಎಲೈ ಜಗದೊಡೆಯನೇ, ಈ ಸತ್ಯನಾರಾಯಣ ವ್ರತವನ್ನು ಮಾಡಲು ಫಲವೇನೋ ಮತ್ತು ಇದರ ವಿಧಾನವೆಂತು?
ಬೈ the way, ಪೂಜೆ ನಡೀತಾನೆ ಇದೆ. ಹಾಗೆ ನಾವು ಕೂಡ ಪ್ರಸಾದ ಎಲ್ಲ ಸಜ್ಜಿಗೆ ಮಾಡಿಸಿದ್ರು. ಸೊ ಇದೆಲ್ಲ ಕೇಟ್ರಿಂಗ್ಗೆ ಹೇಳ್ಬಿಟ್ಟಿದ್ರು. ಸೊ ಸಜ್ಜಿಗೆನೆಲ್ಲ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಹಾಕಿಟ್ಟಿದ್ದೀವಿ.
ಯಾರಿಂದ ಪೂರ್ವದಲ್ಲಿ ಈ ವ್ರತವು ಆಚರಿಸಲನ್ನೋ ಬಾಳೆಹಣ್ಣು, ತುಪ್ಪ, ಹಾಲು, ರವೆ, ತಂಬಿಟ್ಟು ಶಕ್ತಿ ಇಲ್ಲದಿದ್ದರೆ ಬೆಲ್ಲ, ಸಕ್ಕರೆ.
ಆ್ಯಂಡ್ ಈಗ ಸತ್ಯನಾರಾಯಣ ಸ್ವಾಮಿ ಪೂಜೆದು ಕತೆ ಓದ್ತಾ ಇದ್ದಾರೆ. ಫುಲ್ ಲಾಂಗ್ ವಿಡಿಯೋ ಏನೂ ಮಾಡಲಿಲ್ಲ, ಎಲ್ಲ ಕತೆನೆಲ್ಲ ಲಾಂಗ್ ವಿಡಿಯೋ ಮಾಡೋದಕ್ಕಾಗಿಲ್ಲ. ಸೊ ಕತೆ ಓದೋಷ್ಟೊತ್ತಿಗೆ ಒಂದು ಸ್ವಲ್ಪ ಸ್ವಲ್ಪ ಜನ ಎಲ್ಲ ಬರ್ತಾನೆ ಇದ್ದರು. ಸೊ ಈಗ ಎಲ್ಲ ಜನ ಬರೋದಕ್ಕೆ ಶುರು ಮಾಡಿದ್ದಾರೆ. ಪ್ರತಿ ಕತೆ ಆದಮೇಲೆ ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಪೂಜೆ ಆರತಿ ಎಲ್ಲ ಮಾಡ್ತಾನೆ ಇರ್ತಾರೆ.
ಋಷಿಗಳಿಗಾಗಿ ಕೇಳಿದೆ. ನಾನು ನಿಮಗೆ ಎರಡನೇ ಸಲ ಇನ್ನೂ ಒಂದು ಇತಿಹಾಸ ಹೇಳುವೆನು. ಪೂರ್ವದಲ್ಲಿ ಅಂಗದನೆಂಬ ರಾಜನು ಸತ್ಯನಾರಾಯಣ ಸ್ವಾಮಿ ವ್ರತದ ಪ್ರಸಾದ ತ್ಯಾಗ ಮಾಡಿದ್ದರಿಂದ ಅತಿಯಾದ ದುಃಖವನ್ನು ಹೊಂದಿದನು.
ಆ್ಯಂಡ್ ಗೌರಮ್ಮ ಆಂಟಿ ಕೂಡ ಹೊರಗಡೆ ಹೋಗಿದ್ರು, ಈಗ ತಾನೇ ಬಂದರು ನೋಡಿ. ನಾನು ಲಾಗ್ ಶುರು ಮಾಡಿದ ತಕ್ಷಣವೇ ಬಂದರು.
ಆತನು ಒಂದು ದಿನ ಅರಣ್ಯದಲ್ಲಿ ಬೇಟೆಯಾಡುತ್ತಾ ಮೃಗಗಳನ್ನು ಸಂಹಾರ ಮಾಡಿ ತನ್ನ ನಗರ ಸಮೀಪವಾದ ಒಂದು ವಟವೃಕ್ಷದ ಸಮೀಪದಲ್ಲಿ ಬಂದು ನಿಂತವನಾದನು.
ಆ್ಯಂಡ್ ಎಲ್ಲರೂ ಕೂತು ಕೂತು ಈಗ ಕತೆನ ಕೇಳ್ತಾ ಇದ್ದೀವಿ. ಸೊ ಇದಾಗಿದ್ದ ನಂತರ ಆ ಹಾಡು ಆರಾಧನೆ ಎಲ್ಲ ಇರುತ್ತೆ, ಇನ್ನೂ ಚೆನ್ನಾಗಿರುತ್ತೆ ನೋಡಿ.
ಅಲ್ಲಿ ಗೋಪಾಲಕರು ತಮ್ಮ ಬಂಧುಗಳಿಂದ ಕೂಡಿ ಸಂತುಷ್ಟರಾದವರಾಗಿ ಭಕ್ತಿಯಿಂದ ಇರುತ್ತಾರೆ, ಇದರಲ್ಲಿ ಸಂಶಯವಿಲ್ಲ ಎಂಬುದಾಗಿ ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ಹೇಳಿದರೆಂಬಲ್ಲಿಗೆ ಐದನೇ ಅಧ್ಯಾಯವು ಸಮಾಪ್ತವಾಯಿತು. ಸ್ವಸ್ತಿ ಪ್ರಜಾಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸಾಂಗಾಯ ಸಾಯುಧ ಪರಿವಾರ ಲಕ್ಷ್ಮೀ ಸಮೇತ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ಪಂಚಮ ಸತ್ಯವತ ಪಂಚಮ ಅಧ್ಯಾಯ ನಂತರ ನೈವೇದ್ಯ ನಂತರ ಉತ್ತರ
ಆ ಕಡೆ ತಗೊಡು. ಕತೆ ಎಲ್ಲ ಕಂಪ್ಲೀಟ್ ಆಯಿತು. ಸೊ ಈಗ ಆರತಿ ಕೊಟ್ಟು ಆ್ಯಂಡ್ ಸುಜಾತಾ ಆಂಟಿ ಅಕ್ಷತೆ ಮತ್ತು ಹೂವು ಕೊಡ್ತಿದ್ದಾರೆ. ಆ್ಯಂಡ್ ಗೌರಮ್ಮ ಆಂಟಿ ಆರತಿ ಎಲ್ಲರಿಗೂ ಕೊಟ್ಕೊ ಬರ್ತಾ ಇದ್ದಾರೆ. ಸೊ ಈಗ ಎಲ್ಲ ಜನ ಎಲ್ಲ ಬಂದ್ಬಿಟ್ಟಿದ್ದಾರೆ. ಆ್ಯಂಡ್ ತುಳಸಿ ಆಂಟಿ ಮತ್ತು ಅವ್ರ ಫ್ರೆಂಡ್ಸ್ ಒಂದು ಸ್ವಲ್ಪ ಬಾಕಿ ಇದ್ದಾರೆ. ಸೊ ತುಳಸಿ ಆಂಟಿ ಯಾರಿಗೋ ವೆಯ್ಟ್ ಮಾಡಿಕೊಂಡು ಬರೋದು ಸ್ವಲ್ಪ ಲೇಟ್ ಆಗಿದೆ, ಡಿಲೇ ಆಗಿದೆ. ಸೊ ಅವರು ಕೂಡ ಲಾಸ್ಟ್ ಆರಾಧನೆ ಟೈಮ್ಗೆ ಬಂದು ಜಾಯ್ನ್ ಆಗ್ತಾರೆ ನೋಡಿ.
ಪ್ರಜಾಪತಿಶ್ರುತಿ ಗರ್ಭೇಂತಃ ಜಾಯಮಾನೋ ಬಹುಧಾ ವಿಜಾಯತೆ ತಸ್ಯ ಧೀರಾ ಪರಿಜಾನ ದೇವಂ ವಿಶ್ವಾಕ್ಷಂ ವಿಶ್ವಶಂಭುವಂ ವಿಶ್ವಂ ನಾರಾಯಣ. ಯಾನಿ ಕಾನಿ ಪಾಪಾನಿ ಜನ್ಮಾಂತಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಣೋ. ಯಾನಿ ಕಾಂಚ ಪಾಪಾನಿ ಜನ್ಮಾಂತಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ ಪಾಪೋಹಂ ಪಾಪಕರ್ಮಾಣ ಪಾಪಾತ್ಮಾ ಪಾಪತ್ರಾಹಿಮಂ ನರ್ಕದ್ಘೋರ ದಿವ್ಯಜ್ಯೋತಿ ನಮೋಸ್ತೆ. ವೇದೋಕ್ತ ಮಂತ್ರ ಪುಷ್ಪಾರ್ಚನಂ ಸಮರ್ಪಯಾಮಿ. ಕೆಳಗಡೆ ಗಣಪತಿ ರೂಪಂ ಸುಮನಸ್ಸ ಸುಮನೋಹರಂ ಕಪಿಲಾಯ ಕಮಲಸ್ರಾಗ್ರೇ ಸರ್ವದೇವಾನಾಂ ಧೂಪೋಯಂ ಪ್ರತಿಷ್ಠಿತಾಂ. ಯತ್ ಫೋಟೋ ಯತ್ ಪುರುಷಂ ವಿಲನ್ಮುಖಂ ಕಿಮಚ್ಯುತೋ ಬಾಹು ಸಾವೂರು ಪಾದಾವಕ್ಷೇಶ ದೇವರ ಮನೆ.
ಈ ತಾಯಿಗೆ ಅರ್ಶಿನ ಕುಂಕುಮ ಹಚ್ಚಿ ಹಾಂ ಒಂದು ಚಿಲ್ಲರೆ ಕಾಸು ಇಟ್ಕೊಳ್ಳಿ.
ಹಾಗೆ ತುಪ್ಪದ ದೀಪ, ಬೆಲ್ಲದ ದೀಪ ಮತ್ತು ಬೆಟ್ಟದ ನಲ್ಲಿಕಾಯಿ ದೀಪ ಎಲ್ಲನೂ ಅವರು ಪ್ರಿಪೇರ್ ಮಾಡಿಟ್ಟಿದ್ರು ಮೊದಲೇ.
ಹೇಳಿ. ಮಯ ಆಚರಿತ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಸಂಪೂರ್ಣ ಕೃಪಾತ್ಯರ್ಥಂ ಇದಂ ಫಲಂ ಮಯ.
ಸೊ ತುಪ್ಪದ ದೀಪ ಹಾಕಿ ಎಲ್ಲ, ಸೊ ಅದನ್ನು ಕೂಡ ಆರತಿ ಮಾಡಿದ್ರು ಎಲ್ಲರೂ ಸೇರಿಕೊಂಡು. ಇಷ್ಟರಲ್ಲಿ ತುಳಸಿ ಆಂಟಿಯವ್ರು ಕೂಡ ಬಂದರು.
ಇಟ್ಕೊಳ್ಳಿ ಹಾಕಿ.
ಸತ್ಯನಾರಾಯಣ ಕನಬಚಯನ ಪಾವನ ಶರಣ ಪನ್ನಗ ಶರಣ ಪಾವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ ನಾರಾಯಣ.
ಅಲ್ಲಿ ಪಕ್ಕದಲ್ಲಿ ಜಾಗ ಇದೆ ಅಲ್ಲಿ. ಎಲ್ಲಿರೋದು ನೀವು? ಎಷ್ಟನೇ ಕ್ಲಾಸ್?
ಕೊಡ್ತಾ ಇದೆಯಾ ಪ್ರಸಾದ? ಸರಿ. ಆಂಟಿ ಡಿಪಾರ್ಟ್ಮೆಂಟ್ ಅವಾಗಲೇ ನಾನು ತಗೊಂಡಿದ್ದೆ. ಹ್ಞೂ, ಪ್ರಸಾದ ಹಾಕೋದು. ನಿನ್ನ ಡಿಪಾರ್ಟ್ಮೆಂಟ್ ನಾನು ತಗೊಂಡು ಪ್ರಸಾದ ಹಾಕ್ಕೊಟ್ಟಿದ್ದೀನಿ. ನೀನು ಎಲ್ಲಿಗೋ ಹೋಗಿದ್ದಲ್ಲ ಆಗ. ಹ್ಞೂ, ಇವ್ರು ನೋಡಿ ಗ್ಯಾಂಗ್ ಎಲ್ಲಿ ಸೇರಿದ್ದಾರೆ ಆ್ಯಂಡ್ ಲೇಟಾಗಿ ಬಂದಿದ್ದಾರೆ.
ಫೋಟೋನ ವಿಡಿಯೋನಮ್ಮ? ಫೋಟೋನ ವಿಡಿಯೋನ?
ವಿಡಿಯೋ ವಿಡಿಯೋ ಹ್ಞೂ, ಸ್ವಲ್ಪ ಸ್ವಲ್ಪ ಆಂಟಿ, ಸಾಕು ಸಾಕು ಸಾಕು.
ಊಟ ಊಟ ಮಾಡೋ ವಿಡಿಯೋನಾ?
ಹಾಂ ಹಾಂ, ಅಲ್ಲ, ಯೂಟ್ಯೂಬ್ಗೆ ಎಲ್ಲ ವಿಡಿಯೋ.
ಊಟ ಮಾಡೋ ವಿಡಿಯೋ ಯೂಟ್ಯೂಬ್ ಚಾನಲ್ ಇದೆಯಾ?
ಹ್ಞೂ ಹಾಂ, ಚಾನಲ್ ಇದೆ ನಂದೇ.
ಊಟ ಕೇಟ್ರಿಂಗಿಂದ ತರಿಸಿದ್ದು ಕಾಯಿ ಹೋಳಿಗೆ, ಪೂರಿ, ಸಾಗು, ಬಜ್ಜಿ ಆ್ಯಂಡ್ ಪಲಾವ್.
ಹಾಂ, ಈ ಥರ ಫಂಕ್ಷನ್ಸ್
ಪಲಾವ್ ಅಂತೂ ಸಕ್ಕತ್ತಾಗಿತ್ತು. ಆ್ಯಂಡ್ ಈಗ ತುಳಸಿ ಜಯಣ್ಣ ಅಂಕಲ್ ಅಂತ ತುಳಸಿ ಆಂಟಿ ಇದಾರಲ್ಲ, ಸೊ ಅವ್ರ ಹಸ್ಬೆಂಡು ಕೂಡ ಬಂದು ದೇವರಿಗೆ ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿದ್ರು.
ಬಂದು ವಿಡಿಯೋ ಮಾಡ್ತಾ ಇದ್ದೀನಿ.
ನಮ್ಮ ಅತ್ತೆ ಅವ್ರ ಕಿಟಿ ಪಾರ್ಟಿ ಗ್ರೂಪ್ ಫ್ರೆಂಡ್ಸ್ ಎಲ್ಲ ಲೇಟಾಗಿ ಬಂದರು ಪೂಜೆ ಎಲ್ಲ ಆದಮೇಲೆ. ಸೊ ಅವ್ರದ್ದೆಲ್ಲ ಒಂದಷ್ಟು ಫೋಟೋಸ್ ಎಲ್ಲ ಹಿಡಿದು ಒಂದಷ್ಟು ವೀಡಿಯೋಸ್ ಕೂಡ ಮಾಡಿದೆ ನಾನು.
ಹ್ಞೂ, ಗುರು ಗುರು.
ಸೊ ಅವನ್ನೆಲ್ಲ ಆ್ಯಡ್ ಮಾಡಿದ್ದೀನಿ ನೋಡಿ, ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಸೊ ಎಲ್ಲರೂ ಬರೋದು ಲಾಸ್ಟಾಗಿ ಕತೆ ಟೈಮಿಗೆ ಬರ್ತಾರಲ್ವ, ಸೊ ಹಾಗಾಗಿ ಲೇಟ್ ಆಯಿತು. ಸೊ ಊಟ ಕೂಡ ಒಂದು ಕಡೆ ನಡೀತಾ ಇತ್ತು ಆ್ಯಂಡ್ ಇವ್ರ ಫೋಟೋ ಶೂಟ್ ಕೂಡ ಒಂದು ಕಡೆ ನಡೀತಾ ಇತ್ತು. ಆ್ಯಂಡ್ ಫೈನಲಿ ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಆಗಿದೆ. ನಮ್ಮದು ಕೂಡ ಊಟ ಆಯಿತು. ಆ್ಯಂಡ್ ಹಾಗೆ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿರೋದನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಮಿಸ್ ಮಾಡಿದೆ ನೋಡಿ, ಲಾಸ್ಟಲ್ಲಿ ನಾವು ಕೂಡ ಹಾಡಾಡಿದ್ದೀವಿ, ನಾನು ತುಳಸಿ ಆಂಟಿ ಎಲ್ಲ ಸೇರಿ. ಆ್ಯಂಡ್ ಇವರ ಇಡೀ ಗ್ರೂಪ್ ಇದು. ಆ್ಯಂಡ್ ಎಸ್, ಈಗ ಹಾಡು.
ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಗಾಲ್ಗಳ ಧ್ವನಿಯ ಮಾಡುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿಯ ಕರೆಯುತ ಬಾರೆ ಮನಕಾಮನ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಒಳೆಯುವ ಕನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ, ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತೆ ಪಂಕಜ ಲೋಚನೆ ವೆಂಕಟರಮಣ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಸಕ್ಕರೆ ತುಪ್ಪವ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ, ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ.
ಫೈನಲಿ ಅಲ್ಲೆಲ್ಲ ಮುಗಿಸ್ಕೊಂಡು ಇನ್ನೂ ಅರ್ಶಿನ ಕುಂಕುಮ ಎಲ್ಲ ತಗೊಂಡಿರಲಿಲ್ಲ, ಆಮೇಲೆ ಬರ್ತೀವಿ ಅಂತ ಹೇಳಿ ನೆಕ್ಸ್ಟು ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋದ್ವಿ. ಸೊ ಅಲ್ಲಿ ಸ್ವಲ್ಪ ಹೋಮಗಳು ಎಲ್ಲ ಮಾಡಿದರು. ಸೊ ನಾವು ಹೋಗೋಷ್ಟೊತ್ತು ಎಲ್ಲ ಕಂಪ್ಲೀಟ್ ಆಗೋಗಿ ಎಲ್ಲ ಪ್ಯಾಕಪ್ ಆಗ್ತಾಯಿತ್ತು. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಾವು ಹೋಗೋಷ್ಟರಲ್ಲಿ ಆಲ್ಮೋಸ್ಟ್ ಫೋರ್ ಓ ಕ್ಲಾಕ್ ಆಗೋಗಿತ್ತು. ಸೊ ಹೋಗಿ ನಾವು ದೇವ್ರ ದರ್ಶನ ಮಾಡಿಕೊಂಡು ಹೂವು ಅಕ್ಷತೆ ಎಲ್ಲ ಹಾಕಿ ಆ್ಯಂಡ್ ಅಲ್ಲಿ ಕೂಡ ಒಂದು ಸ್ವಲ್ಪ ಪ್ರಸಾದ ತಿಂದ್ಕೊಂಡು.
ಅಮ್ಮ ನೀ
ಏ ನಾನು ಫೋನ್ ಮಾಡ್ತಮ್ಮ, ನೀವು ಬಂದ್ರೆ ಫೋನ್ ಮಾಡ್ರಿ ಅಲ್ಲಿ ಅಂತ. ಭಾಗ್ಯ ಅಲ್ಲೇ ಅವಳಲ್ಲ ನೋಡು.
ಹಾಂ ಹಾಕಿ.
ಈಗ ಬಂದ ಲಕ್ಷ್ಮಿಯವ್ರ ಮನೆ ಒಳಕ್ಕೆ ಸಂಜೆನರಮ್ಮ ಬಂದೋದ್ರ ಅಂತ ಈಗ ಜ್ಞಾಪಿಸ್ಕೊಂಡೆ.
ನೋಡಿ, ಎಲ್ಲ ಮುಗಿಸ್ಕೊಂಡು ಇವಾಗ ಬಂದಿದ್ದಾರೆ ಮೂರುವರೆ.
ಹಾಂ, ಸರಿ ಸರಿ ಆಯಿತು. ಹ್ಞೂ ಹ್ಞೂ, ಆಮೇಲೆ ಮಾಡ್ತೀನಿ. ಅವರು ಮಮ್ಮ ತಮ್ಮನ ಮಗಳು ಬಿಟ್ಟೋಗೋರಂತೆ.
ಮಂಗಳಾರತಿ ತಡ್ರಿ.
ಇವರು ಬಂದು ಗುರುಪ್ರವೇಶ ಆಗಿ ಎರಡು ವರ್ಷ ಆಯಿತು ಅಂತ ಹೇಳ್ಬಿಟ್ಟು ಸತ್ಯನಾರಾಯಣ ಸ್ವಾಮಿ ಪೂಜೆ ಎರಡು ಸಲ ಮಾಡ್ತಾ ಇರೋದು ಇವರು. ಸೊ ಇಲ್ಲೆಲ್ಲ ದೇವರಿಗೆ ದರ್ಶನ ಮಾಡಿಕೊಂಡು ಈಗ ಊಟಕ್ಕೆ ಹೋಗಬೇಕು ಅಂತ ಹೇಳ್ತಿದ್ದಾರೆ. ಆ್ಯಂಡ್ ದೇವ್ರ ಮನೇದು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಲ್ವಾ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಅವ್ರ ಮನೆ ಟೂರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಅಷ್ಟೊಂದು ಪೇಷನ್ಸು ಕೂಡ ಇರಲಿಲ್ಲ ನಮಗೆ. ಆ್ಯಂಡ್ ಊಟಕ್ಕೆ ಬಂದ್ವಿ, ಎಷ್ಟು ಬೇಡ ಅಂದರೂ ಊಟಕ್ಕೆ ಕೂರಿಸಿದ್ರು. ಸರಿ, ಆ್ಯಂಡ್ ಸ್ವಲ್ಪ ಸ್ವಲ್ಪ ಎಲ್ಲ ಹಾಕಿಸ್ಕೊಂಡು ಊಟ ಅಲ್ಲೂ ಕೂಡ ಮುಗಿಸ್ಕೊಂಡು ನಾವು ಹೊರಡೋ ಟೈಮ್ಗೆ ಮಳೆ ಅಂತೂ ಬಂದೇ ಬಿಡ್ತು. ಸೊ ಸಿಕ್ಕಾಪಟ್ಟೆ ಮಳೆ ಆಗಿರೋದ್ರಿಂದನೂ <coughs> ಸಾರಿ ಹುಷಾರಿಲ್ಲ, ಅದಕ್ಕೋಸ್ಕರನೇ ಕೆಮ್ಮು ಬರ್ತಾ ಇದೆ. ಸೊ ಎಸ್, ಈಗ ಊಟ ಮುಗಿಸ್ಕೊಂಡು ಅರಿಶಿನ ಕುಂಕುಮ ತಗೊಳ್ಳೋ ಸಮಯ.
ಪರವಾಗಿಲ್ಲ.
ಇಲ್ಲಪ್ಪ, ಎಲ್ಲನ ಸಿಕ್ಕಿರ್ ಮಾತಾಡ್ತೀರ.
ಮಾತಾಡ್ತಾರೆ.
ಬಂದವ್ರೆ ಲೇಟಾಗಿ, ಲೇಟೆಸ್ಟಾಗಿ ಬಂದವ್ರೆ.
ಲೇಟಾಗಿ
<laughs>
ಹೋಗ್ಬಿಟ್ಟಿರ್ಬೇಕು.
ಇರ್ತಾರೆ ಹೇಳಮ್ಮ. ಓ, ಪದ್ಮ ಆಂಟಿ ಮನೇಲಿ ಮುಗಿಸ್ಕೊಂಡು ಗೀತಾ ಆಂಟಿ ಮತ್ತು ಗೌರಮ್ಮ ಆಂಟಿ ನಮ್ಮನೆ ಕರ್ಕೊಬಂದ್ವಿ. ಸೊ ಅರ್ಶಿನ ಕುಂಕುಮ ತೊಗೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು, because ತುಳಸಿ ಹಬ್ಬದ ಅರ್ಶಿನ ಕುಂಕುಮ ಏನು ತೊಗೊಂಡಿರಲಿಲ್ಲ ಗೌರಮ್ಮ ಆಂಟಿ ಮತ್ತು ಗೀತಾ ಆಂಟಿ. ಸೊ ಅವ್ರನ್ನ ಕೂಡ ಕರ್ಕೊಬಂದ್ವಿ. Geetha aunty for the first time ನಮ್ಮನೆಗೆ ಬಂದಿರೋದು. ಸೊ ಈ ವ್ಲಾಗ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this vlog.